ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಕಟಕ ರಾಶಿಯವರಿಗೆ ಏನು ಬದಲಾವಣೆಗಳು ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ಈ ವಾರ ಸಿಗ್ತಾ ಸಾರಿ ಈ ತಿಂಗಳು ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ ಮಂತಲ್ಲಿ ನಿಮಗೆ ಸಿಗ್ತಾ ಇದೆ, ಯಾವ ರೀತಿ ಬ್ಲೆಸ್ಸಿಂಗ್ಸ್ ಇದೆ, ಯಾವ ರೀತಿ ಗೈಡೆನ್ಸ್ ಇದೆ, ಹೇಗಿದೆ ಅಂತ ನೋಡೋಣ. ಏಪ್ರಿಲ್ ತಿಂಗಳಲ್ಲಿ ಕಟಕ ರಾಶಿಯವ್ರದ್ದು ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಅವ್ರಿಗೆ ಸಿಗ್ತಾ ಇದೆ ಏಪ್ರಿಲ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ? ಕಟಕ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಏಪ್ರಿಲ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇರುವಂಥದ್ದು? ಶ್ರೀರಾಮರ ಬ್ಲೆಸ್ಸಿಂಗ್ಸ್ ಬಂದಿರುವಂಥದ್ದು, ಚಂದ್ರದೇವರ ಬ್ಲೆಸ್ಸಿಂಗ್ಸ್ ಬಂದಿರುವಂಥದ್ದು. Thank you. ಮೊದಲನೇದಾಗಿ ಇಲ್ಲಿ ಚಂದ್ರದೇವರ ಬ್ಲೆಸ್ಸಿಂಗ್ಸ್ ಬಂದಿದೆ, ಮತ್ತು ಶ್ರೀರಾಮ ದೇವರ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಇದೆ. ಅವರ ಬ್ಲೆಸ್ಸಿಂಗ್ಸ್ ನಿಮ್ಮ ಇದ ನಿಮಗೋಸ್ಕರ ಇದೆ ಅಂದರೆ ಕಟಕ ರಾಶಿಯವ್ರಿಗೆ ಯಾರಿದೆ ಆ ಎನರ್ಜಿ ಇದೆ, ಎಮೋಷನಲ್ಲಿ ಫೀಲ್ ಇದೆಯಲ್ಲ ಮತ್ತು ಕೇರಿಂಗ್ ಇದೆಯಲ್ಲ, ಅದು ತುಂಬಾ ಎಕ್ಸ್ಟ್ರಾ ಆಗೋದ್ರಲ್ಲಿ ಇದೆ. ಅಂದರೆ ನಿಮ್ಮ ಮದರ್ ನಿಮ್ಮನ್ನು ತುಂಬಾ ಪ್ರೀತಿ ಮಾಡುವಂಥವ್ರಾಗಿರ್ಬೋದು, ನಿಮ್ಮ ವೈಫ್ ನಿಮ್ಮನ್ನು ಪ್ರೀತಿ ಮಾಡುವಂಥವ್ರಾಗಿರ್ಬೋದು. ನಿಮ್ಮನ್ನು ಕಂಡ್ರೆ ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಏಪ್ರಿಲ್ ಮಂತಲ್ಲಿ ನಿಮ್ಮನ್ನು ನೋಡಿದರೆ ಒಂದು ರೀತಿಯಲ್ಲಿ ನಿಮ್ಮ ಪತ್ನಿಯರಿಗಿರ್ಬೋದು, ಇಲ್ಲ ನಿಮ್ಮ ತಾಯಿಗಾಗಿರ್ಬೋದು, ಇಲ್ಲ ನಿಮ್ಮ ತಾಯಿಗೆ ಸಂಬಂಧಪಟ್ಟಂಗೆ ಇಲ್ಲಿ ತುಂಬ ಕಾಣಿಸ್ತಾ ಇರುವಂಥದ್ದು, ತಾಯಿ ಮಗನ ಸಂಬಂಧ ತುಂಬ ಇರುವಂಥದ್ದು. ಇಲ್ಲ ನಿಮಗೆ ಒಂದು ದೇವರ ಬ್ಲೆಸ್ಸಿಂಗ್ಸ್ ಕೂಡ ಇರ್ಬೋದು, ಒಂದು ಯಾವುದೋ ಹೆಣ್ಣು ದೇವರ ಇಲ್ಲ ದೇವತೆನ ನೀವು ಪ್ರಾರ್ಥನೆ ಮಾಡ್ಕೊಂಡಿದ್ರೆ, ಒಂದು ಅಧಿಕಾರಕ್ಕೋಸ್ಕರ ಪ್ರಾರ್ಥನೆನ ಮಾಡ್ಕೊಂಡಿದ್ರೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ ಅಂತ ಇದೆ. ಶ್ರೀರಾಮಚಂದ್ರರ ನಿಮಗೆ ಬ್ಲೆಸ್ಸಿಂಗ್ಸ್ ಇದೆ ಅಂದರೆ ಅಂದರೆ ಈ ಮಂತಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಶ್ರೀರಾಮ ಅವರ ಅನುಗ್ರಹ ನಿಮ್ಮ ಮೇಲೆ ಇದೆ ಅಂದರೆ ಒಂದು ಒಳ್ಳೆ ರೀತಿಯ ಹೆಸರನ್ನು ಮಾಡ್ತೀರಾ, ಒಂದು ಒಳ್ಳೆ ರೀತಿಯ ಸಂಸ್ಕಾರಗಳನ್ನು ತಿಳ್ಕೊಳ್ತೀರಾ ನೀವು. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರ ಸಿಗುತ್ತೆ, ಒಳ್ಳೆ ಹೆಸರು ಬರೋದ್ರಲ್ಲಿ ಇದೆ. ನೀವು ಒಂದು ಅಂದರೆ ಒಂದು ಒಳ್ಳೆ ವ್ಯಕ್ತಿಯ ಹೆಸರು ಪಟ್ ಅಂದರೆ ಒಂದು ಅಚೀವ್ ಮಾಡುವಂಥ ಒಂದು ಸಾಧನೆ, ಒಂದು ಹೆಸರು ನಿಮ್ಮದಾಗಿರುತ್ತೆ. ತುಂಬ ಭಕ್ತಿ ಬಕ್ ಭಕ್ತಿ ಮಾರ್ಗದಲ್ಲಿ ನೀವು ನಡೀತೀರಾ ಅಂತ ಬಂದಿರುವಂಥದ್ದು. ಒಂದು ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆಗಳಿದೆ. ಮ್ಯಾರೇಜ್ ಕೂಡ ಆಗುತ್ತೆ ನಿಮಗೆ. ಕ್ಯಾನ್ಸರ್ ಸಾರಿ ಕಟಕ ರಾಶಿಯವರಿಗೆ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳಿದೆ. ಪಾಪು ಆಗುವಂಥ ಸಾಧ್ಯತೆ ಇದೆ. ಫ್ಯಾಮಿಲಿ ಆಗಿದ್ದರೆ ಮಗು ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಮಗು ಆಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ತಾಯಿ ಆಗುವಂಥದ್ದು, ಮಕ್ಕಳ ಬಗ್ಗೆ ಯೋಚನೆ ಮಾಡ್ತೀರಾ ಈ ಈ ಮಂತಲ್ಲಿ ತುಂಬಾ ಮಕ್ಕಳ ಬಗ್ಗೆ ಕೇರ್ ಮಾಡ್ತೀರಾ ನೀವು. ಒಂದು ಮಕ್ಳಿಗೋಸ್ಕರ ಒಂದು ಏನು ನೀವು ಮಕ್ಳಿಗೋಸ್ಕರ ನೀವು ಕೂಡ ಏನೋ ತ್ಯಾಗಗಳನ್ನ ಮಾಡ್ತೀರಾ. ಆ ಮಕ್ಕಳು ಕೂಡ ನಿಮಗೋಸ್ಕರ ತ್ಯಾಗಗಳನ್ನ ಮಾಡ್ತಾರೆ ಈ ಮಂತಲ್ಲಿ. ಅವ್ರ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಈ ಮಂತಲ್ಲಿ ನಿಮಗೆ ಇರುತ್ತೆ ಅಂತ ಹೇಳ್ಬೋದು. ಕರ್ಕಟ ರಾ ಕರ್ಕಾಟಕ ರಾಶಿಯವರಿಗೆ ತುಂಬಾ ಒಳ್ಳೆ ಒಂದು ಒಳ್ಳೆ ವೈಬಲ್ಲಿ ನೀವು ಇರ್ತೀರ. ಮತ್ತು ತಾಯಿದಲ್ಲಿ ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರುಗಳಾಗ್ಬೋದು. ತಾಯಿಯಿಂದ ಏನೋ ತಾಯಿಯವ್ರಿಗೆ ಏನೋ ಸಮಸ್ಯೆಗಳಾಗ್ಬೋದು. ಅದ್ರ ಕಡೆ ಒಂದು ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಅವ್ರಿಗೆ ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಒಂದು ಸ್ವಲ್ಪ ನಿಗಾ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಸ್ಟ್ರಾಂಗ್ ಆಗಿ ಅಂದರೆ ನೀವು ನೋ ನಂಬಬೇಕಾಗಿರುವಂಥದ್ದು. ಮತ್ತು ಈ ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆಗಳಾಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಒಂದು ಬದಲಾವಣೆಗಳಾಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಒಂದು ಸ್ವಲ್ಪ ಅಂದರೆ ಪಾಸಿಟಿವ್ ಆಗಿ ನೀವು ಎಲ್ಲಿ ಕೆಲಸ ಮಾಡ್ತಿರ್ತೀರ ಅಲ್ಲಿ ಒಂದಿಷ್ಟು ಅವಮಾನಗಳು ಅಪಮಾನಗಳು ಕೂಡ ಆಗ್ಬೋದು. ಬಟ್ ಅದನ್ನು ತಲೆಗೆ ಹಾಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಮಾಡ್ತಾ ಇರುವಂಥ ಕೆಲಸ ತುಂಬ ಸ್ಟ್ರಾಂಗ್ ಆಗಿರುವಂಥ ಕೆಲಸ, ತುಂಬ ಭಕ್ತಿಯಿಂದ ಮಾಡ್ತಿರುವಂಥದ್ದು, ತುಂಬ ಹೆಸರು ಇರುವಂಗೆ ಮಾಡ್ತಾ ಇರುವಂಥದ್ದು. ನಿಮ್ಮ ಹೆಸರು ನ ಹಾಳು ಮಾಡೋದಕ್ಕೆ ಮಾಡುವಂಥ ಪ್ರಯತ್ನಗಳಿರ್ಬೋದು. ಅದ್ರ ಕಡೆ ಗಮನನ ಕೊಡೋದಕ್ಕೆ ಹೋಗಬೇಡಿ. ನೀವು ಕೆಲಸದ ವಿಚಾರ ಆಗಿರ್ಬೋದು, ಫ್ಯಾಮಿಲಿ ವಿಚಾರ ಆಗಿರ್ಬೋದು, ಒಂದಿಷ್ಟು ತಾಳ್ಮೆಯಿಂದ ಇರಿ. ಆ ತಾಯಿ ಮಾತನ್ನು ಕೆಲವರು ಕೇಳಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಸ್ವಲ್ಪ ಎಷ್ಟು ತಾಳ್ಮೆಯಿಂದ ಇರ್ತೀರೋ, ಎಷ್ಟು ಪ್ರಯತ್ನನ ಪಡ್ತೀರೋ ಅಷ್ಟಕ್ಕೂ ಮೀರಿದ ಒಂದು ಫಲಿತಾಂಶಗಳನ್ನು ನೀವು ತಗೊಳ್ತೀರ ಈ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಮ್ಯಾರೇಜ್ ಕೂಡ ಯೋಚನೆ ಮಾಡ್ತಾ ಇದ್ದೀರಾ, ಮ್ಯಾರೇಜ್ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ಈ ಮಂತಲ್ಲಿ ಶ್ರೀರಾಮ ನವಮಿ ಇರೋದ್ರಿಂದ ಅವ್ರಿಗೆ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಭಕ್ತಿಗಳನ್ನು ತೋರಿಸಿ ಅವ್ರಿಗೆ ಏನಾದರೂ ಸಮರ್ಪಣೆ ಮಾಡೋ ಅನಿಸಿದರೆ ನೀವು ಮಾಡ್ಬೋದು. ಅಂದರೆ ಸಮರ್ಪಣೆ ಅಂತ ಅಂದರೆ ನಿಮ್ಮ ಇಷ್ಟ, ನಿಮ್ಮ ಪ್ರಾರ್ಥನೆಗೆ ಇಷ್ಟ ಬಂದಿರೋ ರೀತಿಯಲ್ಲಿ ಒಂದಿಷ್ಟು ಜನರಿಗೆ ಹೆಲ್ಪ್ ಮಾಡ್ಬೋದಾಗಿರ್ಬೋದು. ಏನೋ ನಿಮ್ಮ ಕೈಲಿ ಏನಾಗುತ್ತೆ ಅವರ ಅವ್ರ ಹತ್ರ ಪ್ರಾರ್ಥನೆನ ಮಾಡ್ಕೊಳ್ಳಿ. ತುಂಬ ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಹೇಗಿದೆ ಕಟಕ ರಾಶಿ ಅವರಿಗೆ ಏಪ್ರಿಲ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಕಟಕ ರಾಶಿಯವರು ಏಪ್ರಿಲ್ ತಿಂಗಳಲ್ಲಿ ಹೇಗಿರುತ್ತೆ?
Thank you. ಒಂದು ಹೊಸ ಜಾಬ್ ಆಗಿರ್ಬೋದು, ಕೆರಿಯರ್ ವಿಚಾರ ಆಗಿರ್ಬೋದು, ಹೊಸ್ದಾಗಿ ಏನೋ ಬಿಸ್ನೆಸ್ ಮಾಡ್ಬೋದು ನೀವು ಪಾರ್ಟ್ನರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿರೋರು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅಂತ ಬಂದಿರುವಂಥದ್ದು. ಕೊಡಿ ಅಂತಲೂ ಕೂಡ ನಿಮಗೆ ಇದೆ. ಒಂದು ನ್ಯೂ ಜಾಬ್ ಇರ್ಬೋದು, ಪ್ರಮೋಷನ್ ಇರ್ಬೋದು, ದುಡ್ಡು ಕೂಡ ಬರುವಂಥದ್ದು. ಹೊಸ್ದಾಗಿ ಏನೋ ಮಾಡಬೇಕು, ಹೊಸ್ದಾಗಿ ಏನಾದರೂ ಒಂದು ಪ್ರಮೋಷನ್ನ ತಗೊಳ್ಬೇಕು, ಹೊಸ್ದಾಗಿ ಏನಾದರೂ ಬೇರೆ ಕೆಲಸಕ್ಕೆ ಹೋಗಬೇಕು, ಹೊಸ್ದಾಗಿ ಏನಾದರೂ ಮಾಡಬೇಕು, ಹೊಸದಾಗಿ ಏನೋ ಪರ್ಚೇಸ್ ಮಾಡಬೇಕು ಅನ್ನೋದು ತುಂಬ ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ. ಫೈನಾನ್ಷಿಯಲಿ ವಿಚಾರವಾಗಿ ಏನಾದರೂ ಏನಾದರೂ ಒಂದು ಅಚೀವ್ ಥರ ಮಾಡಬೇಕು ಅನ್ನೋದಿರ್ಬೋದು, ತೋಟ ಮಾಡೋದಿರ್ಬೋದು, ಮತ್ತು ಜಮೀನನ್ನ ತಗೊಳ್ಳೋದಿರ್ಬೋದು, ಏನೋ ಒಂದು ಖರೀದಿ ಮಾಡೋದು ಕೂಡ ಆಗಿರುತ್ತೆ. ಈ ಮಂತಲ್ಲಿ ತೊಗೊಳ್ಬೇಕು ಅಂತ ಅಂದ್ಕೊಂಡಿರೋರು ತೊಗೊಳ್ತೀರಾ ಅಂತಲೂ ಬಂದಿರುವಂಥದ್ದು. ಮತ್ತು ಹೊಲದಲ್ಲಿ ಆಗಿರ್ಬೋದು, ಇಲ್ಲಿ ಕೆಲವ್ರಿಗೆ ಇಲ್ಲಿ ಬೋರ್ವೆಲ್ ತೋಡ್ಸೋದಿರ್ಬೋದು, ನೀರು ಕೂಡ ಬರುತ್ತೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಬ್ಯೂಟಿ ಆಗಿರ್ಬೋದು, ಬೆಳೆಗಳಾಗಿರ್ಬೋದು, ಭತ್ತದ ಬೆಳೆ ಆಗಿರ್ಬೋದು, ಒಟ್ಟು ಆಲ್ ರೌಂಡ್ಸ್ ತರಕಾರಿಗಳು, ಬೆಳೆಗಳು ಏನು ಬೆಳೀತಾ ಇದ್ದೀರಾ ಅದಕ್ಕೊಂದು ಒಳ್ಳೆ ರೀತಿಯ ಫಲಿತಾಂಶಗಳು ಸಿಗುತ್ತೆ, ಒಂದು ಸಕ್ಸಸ್ ಸಿಗುತ್ತೆ. ನೀವು ನಂಬಿ ಕೆಲಸ ಮಾಡ್ತಿರುವಂಥ ಜಾಗದಲ್ಲಿ ನಿಮಗೆ ಒಳ್ಳೆ ರೀತಿಯ ಫಲಿತಾಂಶಗಳು ದೊರೆಯುತ್ತೆ ಅಂತ ಬಂದಿರುವಂಥದ್ದು. ನಿಮ್ಮ ಸೇಮ್ ಅದೇ ಬಂದಿರೋದು. ನೀವೇನು ಕಷ್ಟಪಡ್ತೀರ, ಅದಕ್ಕೇನು ವರ್ಕ್ ಮಾಡ್ತೀರಾ, ಅದ್ರ ಮೇಲೆ ನಿಮಗೆ ಒಂದು ಸ್ಯಾಲ್ರಿ ಸಿಗುವಂಥದ್ದಾಗಿರ್ಬೋದು, ಒಂದು ಕಷ್ಟಪಟ್ಟಿರೋದಕ್ಕೊಂದು ಬೆಲೆ ಸಿಗುವಂಥದ್ದಾಗಿರ್ಬೋದು. ಯಾವ ವಿಚಾರವಾಗಿ ಕಷ್ಟಪಡ್ತೀರಾ ಅದಕ್ಕೊಂದು ಒಳ್ಳೆ ರೀತಿಯ ಫಲಿತಾಂಶಗಳು ಸಿಗುತ್ತೆ ಅಂತ ಬಂದಿರುವಂಥದ್ದು. ಕೆಲವರು ಆಲ್ರೆಡಿ ನನ್ನ ಜೀವನದಲ್ಲಿ ಎಂಡ್ ಆಗಬಾರ್ದಾಗಿರುವಂಥ ಏನೋ ಒಂದು ಸನ್ನಿವೇಶಗಳು, ತುಂಬ ನೋವಾಗಿರುವಂಥ ಸನ್ನಿವೇಶಗಳು ಈ ಮಂತಲ್ಲಿ ನಡೆದಿರ್ಬೋದು, ನಡೀತಾ ಇರ್ಬೋದು. ಒಂದು ರಿಲೇಷನ್ಶಿಪ್ಪಲ್ಲಿ ನಿಮಗೆ ತುಂಬ ನೋವಾಗಿರ್ಬೋದು, ಒಂದು ಎಂಡ್ ಆಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ ಎಂಡ್ ಆಗಿದೆ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಯಾವುದೋ ಸ್ನೇಹಿತರು ಕೂಡ ದೂರ ಮಾಡ್ಕೊಂಡಿರ್ಬೋದು ನೀವು, ಸ್ನೇಹಿತರು ದೂರ ಆಗಿರ್ಬೋದು, ಮತ್ತು ಇಲ್ಲಿ ತಾಯಿ ಕೂಡ ದೂರ ಆಗಿರ್ಬೋದು ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇದೆ. ನಿಮ್ಮ ತಾಯಿ ನಿಮ್ಮಿಂದ ದೂರ ಆಗಿರ್ಬೋದು, ಸಮಸ್ಯೆಗಳನ್ನ ಎದುರಿಸ್ತಾ ಇರ್ಬೋದು ನೀವು. ಆ ನೋವು ನಿಮಗೆ ತುಂಬಾ ಹರ್ಟ್ ಮಾಡ್ತಾ ಇದೆ ಅಂತ ಫೀಲ್ ಆಗ್ತಿದೆ. ಎಲ್ಲೋ ಗಾಡಿ ಕೂಡ ಗಾಡಿ ತಗೊಳ್ಳುವಂಥದ್ದಿದೆ, ದೇವರ ಪ್ರಯಾಣ ಕೂಡ ಮಾಡುವಂಥದ್ದು, ಎಲ್ಲೋ ಔಟ್ಸೈಡ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಂದರೆ ನೀರಿರುವಂಥ ಜಾಗ ಆಗಿರ್ಬೋದು, ಒಂದು ಕಂಟ್ರೋಲ್, ಒಂದು ಈ ಮಂತಲ್ಲೇ ಒಂದಿಷ್ಟು ಕಂಟ್ರೋಲಿಗೆ ಬರುತ್ತೆ, ನಿಮ್ಮ ಕಂಟ್ರೋಲಿಗೆ ಬರುತ್ತೆ. ಒಂದು ಪವರ್ ನಿಮಗೆ, ಅಂದರೆ will power ಅಂದರೆ ನಿಮಗೆ ಸಿಗಬೇಕಾಗಿರುವಂಥ ಜಾಗ ಅಂದ ಅಂದರೆ ಮುಂದೆ ಏನು ಮಾಡಬೇಕು ಅನ್ನೋದು ಒಂದು ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ ಅಂತ ಬಂದಿರುವಂಥದ್ದು. ಒಂದು will power ನಿಮಗೆ ಸಿಗುತ್ತೆ.
ಏನೋ ಒಂದು ಬಿಸ್ನೆಸ್ನ ಮಾಡ್ತೀರಾ, ಒಂದು ಸಕ್ಸಸ್ನ ತಗೊಳ್ತೀರಾ, ನಿಮ್ಮ ಕಂಟ್ರೋಲಿಗೆ ನೀವು ಬರ್ತಾ ಇರುವಂಥ ಬರ್ತೀರಾ ಈ ಮಂತಲ್ಲಿ. ಒಂದಿಷ್ಟು ಕರ್ಮಗಳು ಏನಿತ್ತು ಆ ಕರ್ಮಗಳಿಗೆ ತಕ್ಕಂತೆ ಪ್ರತಿಫಲಗಳು ಸಿಗುತ್ತೆ. ಒಂದಿಷ್ಟು ಕರ್ಮಗಳು ಅನುಭವಿಸ್ತಾ ಇದ್ರೆ, ನೋವಲ್ಲಿ ಯಾರೆಲ್ಲ ಇದ್ದೀರಾ ಅವರಿಗೆ, ಅಂದರೆ ನಿಮ್ಮ ಇವಾಗ ಯಾರು ನೋವಲ್ಲಿ ಇದ್ದೀರಾ, ತುಂಬ ಕಷ್ಟಪಡ್ತಾ ಇದ್ದೀರಾ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ಒಂದಿಷ್ಟು ಕರ್ಮಗಳೆಲ್ಲ ಮುಗ್ದಿದೆ, ಲಕ್ ಕರ್ಮ ಸ್ಟಾರ್ಟ್ ಆಗುತ್ತೆ ಅಂತ ಬಂದಿರುವಂಥದ್ದು. ಚೇಂಜ್ ಆಗುತ್ತೆ, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ಬೋದು, ಒಂದು ಚೇಂಜ್ ಆಗುತ್ತೆ. ದುಡ್ಡು ಕೂಡ ಮಾಡ್ತೀರಾ, ಸೇವ್ ಮಾಡ್ತೀರಾ ಈ ಮಂತಲ್ಲಿ. ತುಂಬ ಅಂದರೆ ದುಡ್ಡಿನ ವಿಚಾರದಲ್ಲಿ ಮೋಸ ಹೋಗಿರೋದು ಹೆಚ್ಚು, ನಂಬಿಕೆ ವಿಚಾರದಲ್ಲೂ ಮೋಸ ಹೋಗಿರೋದು ಹೆಚ್ಚು. ಯಾಕೆ ಅಂದರೆ ನೀವು ತುಂಬ ಅಂದರೆ ಇನೋಸೆನ್ಸ್ ಆಗಿರುವಂಥ ವ್ಯಕ್ತಿಗಳು, ತುಂಬ ಇನೋಸೆನ್ಸ್ ಇದ್ದೀರಾ. ಹಾಗಾಗಿ ತುಂಬ ನಿಮ್ಮನ್ನು ಬೇಗ ಫೂಲ್ ಮಾಡಿಬಿಡ್ಬೋದು, ನಿಮ್ಮನ್ನು ನೀವು ಫೂಲ್ ಮಾಡ್ಕೊಳ್ತೀರಾ, ಇಲ್ಲ ಫ್ಯಾಮಿಲಿ ಕಡೆಯಿಂದ ಫೂಲ್ ಆಗುವಂಥದ್ದು. ಒಂದು ರಿಲೇಷನ್ಶಿಪ್ ನಿಮ್ಮ ಜೊತೆ ಇದ್ಕೊಂಡೇ ನಿಮಗೆ ಮೋಸ ಮಾಡ್ತಿದ್ರು ನಿಮಗೆ ಅರ್ಥ ಆಗೋದಿಲ್ಲ. ಆ ಥರ ಆ ಮೈಂಡ್ ಸೆಟ್ಟನ್ನು ಇಟ್ಕೊಂಡಿರುವಂಥವ್ರು ನೀವು. ಇಲ್ಲಿ ಹೇಳ್ಬೇಕು ಅಂತ ಅಂದರೆ ನಿಮ್ಮನ್ನು ಬೇಗ ಫೂಲ್ ಮಾಡ್ಬೋದು, ಅದರಿಂದ ಒಂದು ಸ್ವಲ್ಪ ಹೊರಗಡೆ ಬನ್ನಿ ಅಂತ ಬಂದಿರುವಂಥದ್ದು. ಒಂದು ಫ ಅಂದರೆ ಮ್ಯಾರೇಜ್ ಕೂಡ ಆಗುವಂಥದ್ದು, ಮಗು ಪಾಪು ಕೂಡ ಬರುವಂಥದ್ದು, ತುಂಬ ಸಕ್ಸಸ್ಸನ್ನು ಕಾಣ್ತೀರಾ, ನಿಮ್ಮ ಪ್ರೀತಿ ವಾಪಸ್ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಕೆಲವ್ರಿಗೆ ಇಲ್ಲಿ ನಿಮ್ಮ ಪ್ರೀತಿ ವಿಚಾರವಾಗಿ ಯಾರೋ ಇಬ್ಬರು ರಿಲೇಟಿವ್ಸ್ ನಿಮಗೆ ಮೋಸ ಮಾಡ್ತಿದ್ದಾರೆ, ಅದನ್ನು ಹುಷಾರಾಗಿ ತಿಳ್ಕೊಳ್ಳಿ. ಎಂಡ್ ಆಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ ಎಂಡ್ ಆಗಿದ್ರೆ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಿಮಗೆ ಒಂದು ಒಳ್ಳೆಯ ಅವಕಾಶಗಳು ಸಿಗ್ತಾ ಇರುವಂಥದ್ದು, ಒಂದು ಒಳ್ಳೆಯ ಆಫರ್ ಬರ್ತಾ ಇದೆ. ಪ್ರೀತಿ ವಿಚಾರದಲ್ಲಿ ಒಂದು ಒಳ್ಳೆಯ ಆಫರ್ ಬರ್ತಾ ಇದೆ. ನೀವು ಜಾಬ್ ಕೆಲಸ ಮಾಡ್ತಿದ್ದೀರ, ಅಲ್ಲೇ ಒಂದು ಪ್ರಪೋಸ್ ಕೂಡ ಬರುವಂಥದ್ದು, ಒಂದು ನ್ಯೂ ರಿಲೇಷನ್ಶಿಪ್ ಸ್ಟಾರ್ಟ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮ್ಯಾರೇಜ್ ಕೂಡ ಆಗುತ್ತೆ, ಇಲ್ಲಿ ಬಂದಿರುವಂಥದ್ದು ಪ್ರಕಾರ ಮ್ಯಾರೇಜ್ ಕೂಡ ಆಗುತ್ತೆ. ವೆಯ್ಟ್ ಮಾಡ್ತಾ ಇದ್ರೆ ಮ್ಯಾರೇಜ್ಗೋಸ್ಕರ, ಪಾಪುಗೋಸ್ಕರ, ಒಂದು ನ್ಯೂ ಜಾಬ್ಗೋಸ್ಕರ, ಒಂದು ಗಾಡಿ ಪರ್ಚೇಸ್ಗೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅದೆಲ್ಲವೂ ಕೂಡ ಆಗುತ್ತೆ ಅಂತ ಬಂದಿದೆ. ಸ್ಕಿಲ್ ಕ್ವಾಲಿಟಿ ಅಂದರೆ ತ್ರೀ ತ್ರೀ ಪೆಂಟಿಕಲ್ಸ್ ಬಂದಿರೋದ್ರಿಂದ ಪಾರ್ಟ್ನರ್ಶಿಪ್ಪಲ್ಲಿ ಏನೋ ಬಿಸ್ನೆಸ್ ಮಾಡ್ಬೋದು, ಪಾರ್ಟ್ನರ್ಶಿಪ್ಪಲ್ಲಿ ಎಲ್ಲೋ ಹೊರಗಡೆ ಹೋಗ್ಬೋದು, ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡುವಂಥದ್ದು ಈ ಥರ ನಡೆಯುವಂಥ ಸಾಧ್ಯತೆ ಇದೆ. ಟೀಮ್ ವರ್ಕಾಗಿ ಏನೋ ಮಾಡಬೇಕು, ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೂಡ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ಏಪ್ರಿಲ್ ಮಂತಲ್ಲಿ ಏನು ಗೈಡೆನ್ಸನ್ನು ನಿಮಗೆ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಏಂಜಲ್ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದೀರಾ ಕಟಕ ರಾಶಿಯವರಿಗೆ? ಏನು ಗೈಡೆನ್ಸ್ ಇದೆ ಏಂಜಲ್ಸ್ ಕಡೆಯಿಂದ? ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ? Thank you.
ಅನ್ಲೈಕ್ಲಿ ಒಂದೊಂದು ವಿಚಾರಗಳು ನಿಮಗೆ ಇಷ್ಟ ಆಗದೇ ಇರ್ಬೋದು. ಬಟ್ ಏನೋ ಮಾಡ್ತೀನಿ ಅಂತ ಹೋಗಿ ಹಿಂಗೆ ಪಾರ್ಟ್ನರಲ್ಲಿ ಕೆಲಸ ಮಾಡುವಂಥದ್ದಾಗಿರ್ಬೋದು, ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಂಡು ಮಾಡಿ. ಅನ್ಲೈಕ್ಲಿ ಕೆಲವೊಂದು ವಿಚಾರಗಳು ನಿಮಗೆ ನೋವು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಈ ಮಂತಲ್ಲಿ ಅಂತ ಇದೆ. ವಿತಿನ್ ನೆಕ್ಸ್ಟ್ ಮ ಫೈವ್ ಮಂತ್ಸ್ ಒಳಗಡೆ ಆಗುವಂಥದ್ದು ಕೆಲವೊಂದು ವಿಚಾರಗಳು ಇದೆ, ಫೈವ್ ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ನಿಮಗೆ ಕಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಹೆಲ್ಪನ್ನು ತಗೊಳ್ಳಿ ಅಂತ ಬಂದಿದೆ. ಹೆಲ್ಪ್ ತಗೊಂಡು ಕೂಡ ನೀವು ಕೆಲಸ ಮಾಡ್ಬೋದು. ಹೆಲ್ಪ್ ತಗೊಂಡು ಮುಂದುವರಿರಿ, ಜನಗಳ ಹೆಲ್ಪನ್ನು ತಗೊಳ್ಳಿ. Let go ಮಾಡಬೇಕಾಗಿರೋ ವಿಚಾರಗಳನ್ನು let go ಮಾಡಿ ಅಂತ ಬಂದಿರುವಂಥದ್ದು. ವೆಯ್ಟ್ ಮಾಡಬೇಕಾಗಿದೆ ಕೆಲವೊಂದು ವಿಚಾರಗಳಿಗೆ, ಒಂದಿಷ್ಟು ಪರ್ಫೆಕ್ಟ್ ಟೈಮ್ ಬರಬೇಕಾಗಿದೆ. ಆ ಟೈಮ್ ಬಂದ ನಂತರ ನೀವು ಅಂದ್ಕೊಂಡಿರುವಂಥ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ನೆರವೇರುತ್ತೆ. ನಾನು ಇಲ್ಲಿ ಒಂದಿಷ್ಟು ಕಾರ್ಡ್ಸ್ನ ಇಡ್ತಾ ಇದ್ದೀನಿ ನಿಮಗೋಸ್ಕರ, ಅಂದರೆ ಟೈಮಿಂಗ್ಸ್ ಕಾರ್ಡ್ ಆಗಿರುತ್ತೆ. ನೀವು ಒಂದಿಷ್ಟು ಕ್ವೆಶನ್ಸ್ನ ರೆಡಿ ಮಾಡ್ಕೊಳ್ಳಿ, ಪ್ರೇಯರ್ ಮಾಡ್ಕೊಳ್ಳಿ. ನಿಮ್ಗೆ ಇದರಲ್ಲಿ ಕಾರ್ಡ್ ಯಾವ್ದು ಚೂಸ್ ಆಗುತ್ತೆ ತೊಗೊಳ್ಳಿ. ನಾವು ಫಸ್ಟ್ ಒನ್ಗೆ ಟೂ ಬಂದಿದೆ, number two, number three, number four, ಇದು ನಂಬರ್ ಫೈವ್. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತೊಗೊಳ್ಳಿ. ಫೈವ್ ಕಾರ್ಡ್ಸ್ನ ಇಟ್ಟಿದ್ದೀನಿ. ನಿಮ್ಮ ನಮ್ಮ ಕೆಲಸಗಳನ್ನು ಯಾವ ಕೆಲಸ ಯಾವಾಗ ಆಗುತ್ತೆ, ಫೈವ್ ಕಾರ್ಡ್ಸಲ್ಲಿ ನಿಮ್ಗೆ ಯಾವ್ದು ರೆಸೊನೇಟ್ ಆಗ್ತಾ ಇದೆ ತೊಗೊಳ್ಳಿ. ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ರಾರ್ಥನೆ ಮಾಡಿಕೊಂಡು ತೊಗೊಳ್ಳಿ. ನಂಬರ್ ಒನ್ ಇದಾಗಿರುತ್ತೆ. ಯಾವ ಟೈಮಿಗೆ ನಿಮ್ಮ ಕೆಲಸ ಆಗ್ಬೋದು, ನಿಮ್ಮ ಎನಿ ಒನ್ ಯಾವಾಗ ಆಗುತ್ತೆ ಅಂತ any questions up to in twenty days ಒಳಗಡೆನೂ ಕೂಡ ಆಗ್ಬೋದು. ಅದನ್ನು ಬಿಟ್ಟರೆ next up to next September ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ಇಲ್ಲಿ ಡಬಲ್ ಡಬಲ್ ಕ್ವೆಶನ್ಸ್ ಇರುತ್ತೆ, ಅಂದರೆ ಒಬ್ಬರು ನೋಡ್ತಾ ಇರುವಂಥವ್ರಿಗೆ ಇನ್ನೊಬ್ರಿಗೆ ರೆಸೊನೇಟ್ ಆಗ್ಬೋದು. ಅಂದರೆ ನಿಮಗೆ ಆ ಟಾಪಿಕ್ಗಳು ನಿಮಗೆ ಗೊತ್ತಾಗ್ಬಿಡುತ್ತೆ ಏನಕ್ಕೆ ಅಂತ. ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಕಾರ್ಡ್ ಬಂದಿದೆ, ಇನ್ ಟ್ವೆಂಟಿ ಫೈವ್ ಡೇಸಲ್ಲಿ ಅಂತ ಒಂದು ಬಂದಿದೆ. ನಂಬರ್ ಟೂ ಯಾರಿದೆ, ವಿತಿನ್ ಒನ್ ಇಯರ್ ಅಂತ ಬಂದಿದೆ. Number three up to next January, up to next March, in sixteen days ಒಳಗಡೆ ಆಗುತ್ತೆ.
ಸಿಕ್ಸ್ಟೀನ್ ಡೇಸ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿದು, ನಿಮ್ಮ ಸಮಸ್ಯೆಗಳೆಲ್ಲ ಎಂಡಾಗಿ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿಯ ಬೆಳಕು ಸಿಗಲಿ ಅಂತ ಪ್ರಾರ್ಥನೆನ ಮಾಡ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಯಾವ್ದು ರೀಡಿಂಗ್ ಬೇಕೋ ಅದನ್ನು ಕಮೆಂಟ್ ಮಾಡಿ, ಅದ್ರ ಮುಖಾಂತರನೂ ಕೂಡ ನಾನು ನಿಮಗೋಸ್ಕರ ರೀಡಿಂಗ್ನ ಮಾಡಿಕೊಡ್ತೀನಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.